Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಗುರುವಾರ ನಾಲ್ಕನೇ ವಾರದ ರಾಘವೇಂದ್ರ ಸ್ವಾಮಿಗಳ ವ್ರತದ್ದು ವಿಡಿಯೋನ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಈಗ ಆಲ್ರೆಡಿ ಆಗಿದೆ. ಜಸ್ಟು ನಾನು ಅಭಿಷೇಕ ಮಾಡಬೇಕು ಅಂತ ಹೇಳಿ ನಿನ್ನೆ ನಾನು ಒಂದು ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ತಗೊಬಂದೆ. ಸೊ ಅದನ್ನು ತೋರಿಸಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನೋಡ್ಬೋದು, ಇದು ಬೆಳ್ಳಿದು ರಾಘವೇಂದ್ರ ಸ್ವಾಮಿಗಳ ವಿಗ್ರಹ. ಸೊ ನಾನು ಅಭಿಷೇಕ ಮಾಡಿ ಮಾಡೋಕ್ಕೆ ಇಷ್ಟ ಇತ್ತು, ಬಟ್ ನನ್ನ ಹತ್ರ ದೊಡ್ಡದೇ ಇರೋದು. ಸೊ ಅದಕ್ಕೆ ಅಭಿಷೇಕ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಅದಕ್ಕೆ ನಾನು ಬೆಳ್ಳಿದೊಂದು ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಇದ್ರದ್ದು ವೆಯ್ಟ್ ಬಂದು ತರ್ಟಿ ಏಯ್ಟ್ ಗ್ರಾಮ್ಸ್ ಇದೆ. ಸೊ ಮೂರು ಸಾವಿರದ ಎಂಟುನೂರು ಏನೋ ಹೇಳಿದ್ರು, ನಾನು ಮೂರು ಸಾವಿರ ರೂಪಾಯಿ ಕೊಟ್ಟೆ ಅಷ್ಟೇ. ಸೊ ನೋಡ್ಬೋದು, ವಿಗ್ರಹ ಯಾವುದು ಹಂಗೆ ತಗೋಬಾರ್ದು ಅಂತಾರೆ. ಸೊ ಇದನ್ನು ನಾನು ಸಿಲ್ವರ್ ನಾವು ರೀಸೆಂಟಾಗಿ ಹಂಚಿದ್ವಲ್ಲ, ಅಂದರೆ ಸಿಲ್ವರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಸ್ಕೀಮ್ ಏನು ಹಾಕಿರೋರಿಗೆಲ್ಲ ಸಿಲ್ವರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಲ್ಲ, ಅಲ್ಲೇ ತಗೊಬಂದಿದ್ದು. ಹಂಗೆ ತರ್ಬೋದಾಗಿತ್ತು, ಬಟ್ ದೇವ್ರ ಮೂರ್ತಿಗಳನ್ನ ಹಂಗೆ ತರಬಾರ್ದು ಅಂತಾರೆ. ಸೊ ಅದಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟು ವಿಗ್ರಹನ ತಗೊಂಬಂದೆ. ತುಂಬ ಚೆನ್ನಾಗಿದೆ. ನನಗೆ ಒಂಥರ ಗುರುವಾರದ ಪೂಜೆಗೆ ಬಂದಿದ್ದು, ನಿನ್ನೆ ನೈಟ್ ತಂದಿದ್ದು ನಾನು. ಸೊ ಗುರುವಾರದ ಪೂಜೆಗೆ ಬಂದಿದ್ದು ಒಂದು ಸ್ವಲ್ಪ ಖುಷಿ ಅಂತ ಅನಿಸ್ತಾ ಇದೆ. ಸೊ ನನಗೆ ಕೇಳ್ತಾ ಇದ್ರಿ ಒಳ್ಳೇದಾಗಿದೆಯಾ ಅಂತ. ಖಂಡಿತ ಏನೋ ಒಂದು ಡೌನ್ ಅಂತ ನಾನು ಅಂದ್ಕೊಂಡೆ, ಬಟ್ ನನಗೆ ಗೊತ್ತಿಲ್ಲದೆ ಇರುವಂಥ ರೀತಿಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ವೇನಲ್ಲಿ ಹಿಂಗಿದ್ದಿದ್ದು ಹಿಂಗೋಯ್ತು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿದೆ ವ್ರತ, ತುಂಬಾ ಏನಂತಾರೆ ಪವರ್ಫುಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಥರ ಪವಾಡನೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಖಂಡಿತ ಮಾಡಿ, ಯಾರೆಲ್ಲ ಮಾಡ್ತೀರಿ ಮಾಡ್ತೀನಿ ಅಂತೀರಾ ಅಂಥವ್ರಿಗೆ ಇದು ಖಂಡಿತ ಒಳ್ಳೆ ವ್ರತ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಪೂಜೆ ಎಲ್ಲ ಮಾಡಿದ್ದೀನಿ. ಇವತ್ತು ನೈವೇದ್ಯಕ್ಕೆ ಹಾಲು ಹಣ್ಣಷ್ಟೇ ಇಟ್ಟಿದ್ದೀನಿ. ಇವಾಗ ಅಭಿಷೇಕ ಮಾಡಿ ಆಮೇಲೆ ಇವತ್ತಿನ ವ್ರತನ ಕಂಪ್ಲೀಟ್ ಮಾಡ್ತೀನಿ. ಸೊ ಸದ್ಯಕ್ಕೆ ದೇವ್ರ ಮನೆಗೆ ಹೋಗಿ ದೇವ್ರ ನೈವೇದ್ಯ ಸಾರಿ ಅಭಿಷೇಕ ಮಾಡಿ ಆಮೇಲೆ ಪೂಜೆ ವಿಡಿಯೋನ ಶೇರ್ ಮಾಡ್ತೀನಿ, ಬನ್ನಿ.
ಸೊ ನೋಡ್ಬೋದು, ಮನೆಯಲ್ಲಿ ಪೂಜೆನ ಈ ಥರ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಅಂದರೆ ಈ ವ್ರತನೇ ತುಂಬ ಸರಳವಾದಂಥ ವ್ರತ, ಅದಕ್ಕೆ ಜಾಸ್ತಿ ಆಡಂಬರ ಇಲ್ಲದೆ ಮಾಡುವಂಥ ವ್ರತ. ಸೊ ನಿಮ್ಮ ಶಕ್ತಿ ಅನುಸಾರವಾಗಿ ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಷ್ಟು ಸಿಂಪಲಾಗಿ ವ್ರತನ ಮಾಡ್ಬೋದು. ಭಕ್ತಿ ಒಂದಿದ್ದರೆ ಸಾಕು ಅನ್ನೋದು ನಾನು ಅಂದ್ಕೊಂಡಿರೋಂಥದ್ದು ಅಷ್ಟೇ. ಸೊ ಮನೆಯಲ್ಲಿ ಪೂಜೆ ಈ ಥರ ಮಾಡಿದ್ದೆ. ಸೊ ನಾನು ಪ್ರತಿ ಸರಿ ಪೂಜೆ ಮಾಡುವಾಗ್ಲೂ ಸುಬ್ಬು ನನಗೆ ಪೂಜೆ ಮಾಡೋದಕ್ಕೆ ಅಷ್ಟೇ ಟೈಮ್ ಕೊಡ್ತಾನೆ ಅಂತ ಹೇಳ್ಬೋದು. ನಾನು ಪೂಜೆ ಮಾಡುವಾಗ ಪಾಪ ಒಬ್ಬನೇ ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತಾನೆ. ಕಾರ್ಟೂನ್ ಏನೋ ಒಂದು ಹಾಕ್ಕೊಟ್ರೆ, ಕೈಲೇನಾದರೂ ತಿನ್ನೋದಕ್ಕೆ ಕೊಟ್ಟರೆ ನೋಡ್ಕೊಂಡು ಕೂತಿರ್ತಾನೆ. ಒಂಥರ ಬ್ಲೆಸ್ಡ್ ಕಿಡ್ ಅಂತಲೇ ಹೇಳ್ಬೋದು. ಅವ್ನು ಏನು ಯಾರಿಗೂ ತೊಂದರೆ ಕೊಡಲ್ಲ. ಅಂದರೆ ಅವ್ನು ಒಬ್ಬನೇ ಇದ್ದರೆ ಆರಾಮಾಗಿರ್ತಾನೆ, ಜೊತೇಲಿ ಯಾರಾದರೂ ಇದ್ದರೆ ಕಿತಾಪತಿ ಮಾಡ್ತಾನೆ ಅಷ್ಟೇ. ಸೊ ನೋಡ್ಬೋದು, ನಮ್ಮ ಅಪ್ಪಾಜಿನೂ ಬಂದಿದ್ದರು ಊರಿಂದ, ಅಂದರೆ ಊರ ಹಬ್ಬ ಆಗಿತ್ತಲ್ಲ, ಸೊ ಅದಕ್ಕೆ ಬಂದಿದ್ರು. ಅವ್ರನ್ನೂ ಒಂದು ಎರಡು ಮೂರು ದಿನ ಮನೆಯಲ್ಲೇ ಇರಿಸ್ಕೊಂಡಿದ್ದೆ. ಸೊ ಅದಾದಮೇಲೆ ಇವಾಗ ನಾನು ರಾಘವೇಂದ್ರ ಸ್ವಾಮಿಗೆ ಅಭಿಷೇಕ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಈ ವಿಗ್ರಹ ತುಂಬಾ ಮುದ್ದು ಮುದ್ದಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ನಿಸ್ತು. ಸೊ ಒಂಥರ ರಾಯರೇ ಮನೆಗೆ ಬಂದಷ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಪೂಜೆ ಎಲ್ಲ ಆದಮೇಲೆ, ಅಂದರೆ ಇನ್ನೂ ಮಹಾಮಂಗಳಾರತಿ ಮಾಡಿರಲಿಲ್ಲ. ಸೊ ಅದಕ್ಕೆ ಮುಂಚೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣುಗಳು, ಡ್ರೈ ಫ್ರೂಟ್ಸ್ ಇದೆಲ್ಲ ಹಾಕಿ ದೇವರಿಗೆ ನೈವೇದ್ಯ ಮಾಡಿ ಸಾರಿ ಅಭಿಷೇಕ ಮಾಡ್ತಾಯಿದ್ದೀನಿ. ನಾನು ಎಲ್ಲ ವಿಗ್ರಹಗಳಿಗೂ ಇದೇ ಅಭಿಷೇಕ ಮಾಡೋದು. ಅಂದರೆ ಲಕ್ಷ್ಮೀ ವಿಗ್ರಹ ಆಗಿರ್ಬೋದು, ಚಾಮುಂಡೇಶ್ವರಿ ವಿಗ್ರಹ ಆಗಿರ್ಬೋದು, ಇದಕ್ಕೆಲ್ಲ ಸೇಮ್ ಏನು ಇಲ್ಲಿ ಬಳಸಿದ್ದೀನೋ ಅದೇ ಪದಾರ್ಥಗಳನ್ನ ಬಳಸಿ ಅಭಿಷೇಕ ಮಾಡುವಂಥದ್ದು. ಸೊ ನನಗೆ ಅದು ಮನ್ಸಿಗೆ ಸಮಾಧಾನ. ನೋಡಿ, ಈ ಥರ ಎಲ್ಲ ಮಾಡಿದ್ರೆ ಮನೇಲೂ ಪಾಸಿಟಿವ್ ವೈಬ್ಸ್ ಇರುತ್ತೆ, ಜೊತೆಗೆ ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಹಿತ ಅನಿಸುತ್ತೆ. ಮತ್ತು ಯಾವುದೇ ದುಗುಡ ಇದ್ರೂ ಅಥವಾ ಏನೇ ಯೋಚನೆಗಳಿದ್ರೂ ದೂರ ಆಗುತ್ತೆ ಅಂತ ಹೇಳ್ಬೋದು. ಕಾಮ್ ಆ್ಯಂಡ್ ಪೀಸ್ಫುಲ್ಲಾಗಿರುತ್ತೆ ಆವತ್ತಿನ ದಿನ ಅಂತ ನನಗೆ ಅನಿಸುತ್ತೆ. ಸೊ ನಾನು ಅದಕ್ಕೆ ಯಾವಾಗಲೂ ಯಾವ ವಾರ ಇರುತ್ತೋ ದೇವ್ರಿಗೆ ಅಭಿಷೇಕ ಮಾಡೇ ಮಾಡ್ತೀನಿ. ನಂಗೆ ಅದೊಂಥರ ಮನ್ಸಿಗೆ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ರಾಯರ ವ್ರತ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಏನೋ ಒಂಥರ ಲೈಫಲ್ಲಿ ಡ್ರಾಸ್ಟಿಕ್ ಚೇಂಜ್ ಅಂತಲೇ ಹೇಳ್ಬೋದು. ಸೊ ಪಾಸಿಟಿವ್ ವೇನಲ್ಲಿ ಚೇಂಜ್ ಆಗ್ತಾಯಿದೆ. ಸೊ ಹೋಪ್ ನಿಮಗೂ ಕೂಡ ತುಂಬ ಜನ ಏನು ಯು ಇದಾಗಿದೆ, ನಿಮ್ಮ ನಿಮ್ಮಲ್ಲಿ ಏನು ಚೇಂಜಸ್ ಆಗಿದೆ ಹೇಳಿ ಅಂತ ಕೇಳ್ತಾಯಿದ್ರಿ. ಎಸ್, ಖಂಡಿತ ಚೇಂಜಸ್ ಆಗುತ್ತೆ. ನನಗಂತೂ hundred and one percent change ಆಗಿದೆ ಅಂತ ಅನಿಸುತ್ತೆ. ಸೊ ನಾನು ಒಂದು ಪರ್ಸ್ನಲ್ ವಿಷಯನ ಕೇಳಿಕೊಂಡು ಈ ವ್ರತನ ಮಾಡ್ತಾಯಿದ್ದೆ. ಸೊ ಅದು hundred one one percent success ಆಗಿದೆ ಅಂತಲೇ ಹೇಳ್ಬೋದು. ಸೊ ಖಂಡಿತ ಮಾಡಿ, ಸರಳವಾದಂಥ ವ್ರತ. ಈ ವ್ರತದಲ್ಲಿ ಏನೂ ಇಲ್ಲ, ಅಷ್ಟೋತ್ತರ ಒಂದು ನಾನು ಹೇಳ್ತೀನಿ. ಸೊ ಅದು ನಿಮ್ಮ ಶಕ್ತಿ ಅನುಸಾರ ಹೇಳ್ಬೋದು, ಇಲ್ಲಾಂದರೆ ಬಿಡ್ಬೋದು. ಬಟ್ ನಂಗೆ ಅದು ಹೇಳೋದು ಮನ್ಸಿಗೆ ಸಂತೋಷ ಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತೀನಿ. ಸೊ ಅಭಿಷೇಕ ಎಲ್ಲ ಆದಮೇಲೆ ತುಳಸಿ, ಮಲ್ಲಿಗೆ ಹೂವು ಹಾಗೆ ಹೂವಿಟ್ಟು ರಾಯರಿಗೆ ನಾನು ಆರತಿ ಮಾಡ್ತಾಯಿದ್ದೀನಿ. ತುಪ್ಪದ ಬತ್ತಿಯಿಂದ ಆರತಿ ಮಾಡಿ ನನ್ನ ಮನಸ್ಸಲ್ಲಿ ಏನಿತ್ತೋ ಅದನ್ನು ರಾಯರ ಹತ್ರ ಹೇಳ್ಕೊಂಡಿದ್ದೀನಿ. ಒಂಥರ ಯಾರ ಹತ್ರನೂ ಹೇಳ್ಕೊಳ್ದೆ ಹೋದರೂ ನಾನು ಆದಷ್ಟು ನನ್ನ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ದೇವ್ರ ಮನೇಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಮೊದಲಿಂದನೂ ರೂಢಿಯಲ್ಲಿರೋಂಥದ್ದು ಅಂತಲೇ ಹೇಳ್ತೀನಿ.
ಏನದು ಏನದು ಏನದು?
ಏನು ಬಿಡ. ನೋಡಿ ಫ್ರೆಂಡ್ಸ್, ಎಲ್ಲ ತೆಗ್ದು ಕೆಳಗಡೆ ಹಾಕ್ಬಿಟ್ಟು ಏನು ಬಿಡಲ್ಲ ಮನೇಲಿ. ಇವಾಗ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಿರಲಿಲ್ಲ, ಯಾಕಂದರೆ ನಾನು ಪೂರಿ ಮತ್ತು ಸಾಗು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಯಶು ಬೇಡ, ನಾನು ತಿನ್ನಲ್ಲ ಅಂದ. ಸೊ ನಮ್ಮ ಅಪ್ಪಂಗೂ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕೆ ಎಲ್ಲರಿಗೂ ಸೇರಿಸಿ ನಮ್ಮ ಮನೆಯವರು ಇಡ್ಲಿ ತಗೊಬಂದಿದ್ರು. ಸೊ ಅವರೆಲ್ಲ ತಿಂದರು, ಬಟ್ ನಾನು ಉಪವಾಸ. ಸೊ ಅದಕ್ಕೆ ನಾನು ಮನೇಲಿ ಏನೂ ಮಾಡಿಲ್ಲ. ಇವಾಗ ಸುಬ್ಬುಗೆ ಸ್ವಲ್ಪ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಈ ಉಪ್ಪಿಟ್ಟಿಗೆ ಏನು ಹಾಕಲ್ಲ, ಜಸ್ಟ್ ಸ್ವಲ್ಪ ತುಪ್ಪ, ಸಾಸಿವೆ, ಸ್ವಲ್ಪ ತುಪ್ಪ, ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಬಟಾಣಿ ಹಾಕ್ತೀನಿ, ಯಾಕಂದರೆ ಅವ್ನಿಗೆ ತುಂಬ ಇಷ್ಟ ಹಸಿ ಬಟಾಣಿ. ಅದಕ್ಕೆ ಸೊ ಅದು ಹಾಕಿ ಮಾಡಿ ಸಪ್ಪೆ ಸಪ್ಪೆ ಇರುತ್ತೆ, ತೀರಾ ಖಾರ ಇರಲ್ಲ, ಚೆನ್ನಾಗಿ ತಿಂತಾರೆ ಮಕ್ಕಳು. ತುಪ್ಪ ಹಾಕಿ ರವೆ ಹುರಿದ್ರೆ ಚೆನ್ನಾಗಾಗುತ್ತೆ ಅಲ್ವಾ ಸುಬ್ಬು? ಒಡೆಯೋದು ಯಾಕೆ ಸುಬ್ಬು? ಬೈ, ಒಂದು ಹಾಳು ಮಾಡಿದ್ ಸಾಲದ ಬಾ. ಬೂವ ಮಾಡ್ತಾ ಇದ್ದೀನಿ ಇಲ್ಲ. ಏನು ಮಾಡಬೇಕು? ಹ್ಞೂ ಓ, ಏನಿವತ್ತು ಇಷ್ಟೊಂದು ಲವ್ವು ಸುಬ್ಬು ಅವ್ರಿಗೆ ಯಾಕೆ? ಯಾಕೆ ಸುಬ್ಬು? ಕೈ ಕೈ ಅಮ್ಮನ ತಪ್ಕೊಡು, ಹೆಂಗೆ ತಪ್ಕೊಳ್ಳೋದು ಅಮ್ಮನ? ಅಲ್ಲೋಡು ಕ್ಯಾಮ್ರಾ. ಏನು ಮಾಡಬೇಕು? ಪಪ್ಪು ಬೇಕಾ? ಆಯ್ ಮಾಡು. ಪಪ್ಪು ತಿಂದ? ಮಮ್ಮ ತಿಂದ? ಮಮ್ಮ ತಿಂದ? ಸುಬ್ಬು ತಿಂದ? ಬುವ್ವ ತಿಂತಾನೆ ಇವಾಗ ಸುಬ್ಬು.
ಸೊ ನಾನು ಬೆಳಗ್ಗೆ ಪೂಜೆ ಇದ್ದಿದ್ದರಿಂದ ಬ್ರೇಕ್ಫಾಸ್ಟ್ ಎಲ್ಲ ಸ್ಕಿಪ್ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಸಾಗು ಮತ್ತು ಚಪಾತಿ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ತರಕಾರಿ ಸಾಗು ಮಾಡ್ತಾಯಿದ್ದೀನಿ. ಇದು ಸಿಂಪಲ್ಲಾಗಿ ವೈಟ್ ಸಾಗು ಮಾಡೋಣ ಅಂದ್ಕೊಂಡೆ. ಸೊ ಅದು ಹೆಂಗಾಗಿದೆ ಅಂತ ಲಾಸ್ಟಲ್ಲಿ ನೋಡಿ. ಸೊ ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒನ್ ಟೀ ಸ್ಪೂನಷ್ಟು ಗಸಗಸೆ, ಒಂದೊಂದು ಇಂಚಿದ್ದು ಎರಡು ಪೀಸ್ ಚಕ್ಕೆ, ಮೂರು ನಾಲ್ಕು ಲವಂಗ, ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ದಪ್ಪ ಸೈಜ್ದೇ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ಸೊ ಇವಾಗ ಸಾಗು ಮಾಡೋದಕ್ಕೆ ಮೊದಲಿಗೆ ಕುಕ್ಕರ್ ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ನೀವು ಪಾತ್ರೆಯಲ್ಲೂ ಮಾಡ್ಕೋಬೋದು, ಬಟ್ ಟೈಮ್ ಸೇವ್ ಆಗುತ್ತೆ ಅಂತ ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸಣ್ಣದಾಗಿ ಉದ್ದುದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಇದನ್ನು ಬಾಡಿಸ್ಕೋಬೇಕಾಗತ್ತೆ.
ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಆದರೂ ಸಾಕು, ಜಾಸ್ತಿ ಫ್ಲೇವರ್ ಏನು ಬರಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಸೊ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗ್ತಿದ್ದಾಗೆ ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿರುವಂಥ ತರಕಾರಿ ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಹಾಗೆ ಬೀನ್ಸ್, ಆಲೂಗಡ್ಡೆ ಜೊತೆಗೆ ಸ್ವಲ್ಪ ಹಸಿ ಬಟಾಣಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಇತ್ತೀಚೆಗೆ ಹಸಿ ಬಟಾಣಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕಂದರೆ ಸುಬ್ಬುಗಂತೂ ತುಂಬ ಇಷ್ಟ. ಎವ್ರಿ ಟೈಮ್ ಪಪ್ಪು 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 ತಿನ್ನೋದು ರೂಢಿ ಮಾಡ್ಕೊಂಡಿದ್ದಾನೆ. ಸೊ ಯಾವುದೇ ರೆಸಿಪಿ ಮಾಡಿದ್ರೂ ಪಪ್ಪು ಬೇಕು ಅಂತಾನೆ ಆ ಥರ. ಸೊ ಅದಕ್ಕೆ ಎಲ್ಲೇ ಇದ್ದರೂ ಹುಡುಕ್ಬಿಟ್ಟು ಹಸಿ ಬಟಾಣಿ ಮಾತ್ರ ತೊಗೊಂಬರ್ತೀನಿ ಜಾಸ್ತಿ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ತರಕಾರಿ ಒಟ್ಟಿಗೆ. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಬಾಡೋ ಥರ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ದೊಡ್ಡ ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಕುಕ್ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿನ ನೀವು ಮೊದಲೇ ರುಬ್ಕೊಂಡಿರುವಂಥ ಮಸಾಲೆ ಏನಿದೆ ಅದ್ರ ಜೊತೆ ಕೂಡ ಹಾಕ್ಕೊಂಡು ರುಬ್ಕೋಬೋದು, ಇಲ್ಲಾಂದರೆ ಪೇಸ್ಟ್ ಇದ್ದರೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಾದ ನಂತರ ಉಪ್ಪು ಹಾಕ್ಕೊಂಡು ಉಪ್ಪು ಖಾರ ಒಂದ್ಸರಿ ಚೆಕ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡ್ರೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ತೆಳುವಾಗಿ ಬೇಕಾ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ನೀರಿನ ಪ್ರಮಾಣ ಕಡಿಮೆ ಜಾಸ್ತಿ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡಿಕೊಂಡ್ರೆ ವೆಜಿಟೇಬಲ್ ಸಾಗು ರೆಡಿ ಆಗುತ್ತೆ. ಇದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು, ನಂಗೆ ಇಷ್ಟ ಆಗುತ್ತೆ. ಮೈಲ್ಡಾಗಿರುತ್ತೆ, ಚೆನ್ನಾಗಿರುತ್ತೆ. ನನಗೆ ತರಕಾರಿ ಸಾಗುಗಳು ದೋಸೆಗೆ, ಚಪಾತಿಗೆ, ಪೂರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈವನ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟನೇ. ಸೊ ಉಪ್ಪು ಕಡಿಮೆ ಇತ್ತು, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಪ್ರೆಷರ್ ಕುಕ್ ಮಾಡೋದಕ್ಕೆ ಕರೆಕ್ಟಾಗಿದೆ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಪ್ರೆಷರ್ ಕುಕ್ ಮಾಡಿ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ತರಕಾರಿಗಳು ಕೂಡ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಒನ್ ಟೈಮ್ಗೆ ಆಗೋಷ್ಟು ಅಷ್ಟೇ ಮಾಡ್ಕೊಂಡಿದ್ದೀನಿ. ನಮ್ಮ ಅಪ್ಪಾಜಿಗೆ, ನನಗೆ, ಸುಬ್ಬುಗೆ, ನಮ್ಮ ಮನೆಯವ್ರಿಗೆ ನಾಲ್ಕು ಜನಕ್ಕೆ ಆಗೋಷ್ಟು. ಸುಬ್ಬು ಏನು ಬರೀ ಪಪ್ಪು ತಿಂತಾನೆ ಅಷ್ಟೇ, ಇನ್ನೇನು ತಿನ್ನಲ್ಲ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಇದು ಇವಾಗ ರೆಡಿಯಾಗಿದೆ. ಸೊ ನೀವು ಕೂಡ ಲಂಚ್ ಬಾಕ್ಸ್ಗೆ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಸೊ ಇವಾಗ ಸಾಗು ಎಲ್ಲ ಮಾಡಿದ್ದಾಗಿತ್ತು. ಚಪಾತಿ ಹಿಟ್ಟನ್ನು ಈಗ ಆಲ್ರೆಡಿ ಕಲಸಿಟ್ಟಿದ್ದೆ. ಸೊ ಅದರಲ್ಲಿ ಇವಾಗ ಚಪಾತಿ ಮಾಡ್ಕೋತಾ ಇದ್ದೀನಿ. ಚಪಾತಿ ಅಷ್ಟೇ ಅಲ್ಲದೆ ಪೂರಿ ಒಟ್ಟಿಗೆ ಕೂಡ ನೀವು ಇದನ್ನು ಮಾಡ್ಕೋಬೋದು. ಬೆಳಗ್ಗೆ ಎದ್ದಾಗಿಂದ ಸಂಜೆ ಅಂದರೆ ರಾತ್ರಿ ಮಲ್ಗೋವರೆಗೂ ಒಂದು ನಿಮಿಷ ಬಿಡುವಿರಲ್ಲ, ಅಷ್ಟು ಕೆಲಸ ಇರುತ್ತೆ. ಇದಷ್ಟೇ ಅಲ್ಲದೆ ತುಂಬ ಜನ ಗೋಲ್ಡ್ ಸ್ಕೀ ಸಾರಿ ಸಿಲ್ವರ್ ಸ್ಕೀಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಸೊ ಅದನ್ನು ನಾನು ಸಪ್ರೇಟ್ ವ್ಲಾಗಲ್ಲೇ ನಿಮಗೆಲ್ಲ thanks ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ರೀತಿಯಲ್ಲಿ ನೀವು ಸಿಲ್ವರ್ ಸ್ಕೀಮ್ನ ತಗೊಂಡು ಹೋಗಿದ್ದೀರಾ. ಸೊ ಅದಕ್ಕೆ ನಾವು ಖುಷಿ ಪಡಲೇಬೇಕು. ಸೊ ಖಂಡಿತ ಅದ್ರದ್ದು ಡೀಟೇಲ್ ವೀಡಿಯೋನ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸೊ ಕೆಲವರು ನನ್ನ ವ್ಲಾಗ್ ನೋಡಿಲ್ಲದೆ ಇರೋರು, ಹಾಗೆಯೇ ನಾನು ಯಾರು ಅಂತ ಗೊತ್ತಿಲ್ಲದೆ ಇರೋರು ಕೂಡ ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ. Why because ಕೆಲವ್ರು ನೋಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದ್ದೀರಾ. ಸೊ ಗೊತ್ತಿಲ್ಲ ನಾನು ಹೆಂಗಿದೆಲ್ಲ ಸಾಧ್ಯ ಆಯಿತು ಅಂತ. ಖಂಡಿತವಾಗ್ಲೂ ಅದೊಂಥರ ನನಗೆ ಸರ್ಪ್ರೈಸಿಂಗ್ ಅಂತಲೇ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿ ನೀವು ರೀಚ್ ಮಾಡಿದ್ದೀರಾ. ಮಿನಿಮಮ್ ತ್ರೀ ಹಂಡ್ರೆಡ್ ಕಾರ್ಡ್ಸ್ ಅಂತ ನಾನು ಏನು ಸ್ಟಾರ್ಟ್ ಮಾಡಿದ್ವಿ, ಅದು ಥೌಸಂಡ್ ಮೇಲೆ ರೀಚ್ ಆಗೋದಕ್ಕೆ ಈ ಎಲ್ಲ ಕಾಣದ ಕೈಗಳು ಕಾರಣ ಅಂತಲೇ ಹೇಳ್ತೀನಿ. ಸೊ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ ಅಷ್ಟು ನಂಬಿಕೆ ಇಟ್ಟಿರೋದು. ಮತ್ತು ಅದನ್ನು ಹೆಂಗೆ ಉಳಿಸ್ಕೋತೀನಿ ಅನ್ನೋದನ್ನು ನೀವು ಮುಂದೆ ಬರುವಂಥ ದಿನಗಳಲ್ಲಿ ನೋಡ್ತೀರ. ಸೊ ಎಸ್, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಮತ್ತೊಂದು ಸರಿ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಪ್ರೇಟಾಗಿ ಶೇರ್ ಮಾಡೋದ್ರ ಮುಖಾಂತರ ನಿಮಗೆ ಕೃತಜ್ಞತೆಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.